Audio Jungle.
ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯ ಮೂವತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನೀವು ಕೂಗಿಕೊಂಡ ಶಬ್ದವನ್ನು ಆತನೇ ಕೇಳಿ ನಿಮಗೆ ಕೃಪೆಯನ್ನು ತೋರಿಸೇ ತೋರಿಸುವೆನು, ಕೇಳಿದ ಕೂಡಲೇ ನಿಮಗೆ ಸದುತ್ತರನ್ನು ದಯಪಾಲಿಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ಅನ್ಕೊಳ್ತೇವೆ ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಆದ್ರೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ. ಅನೇಕ ಸೇವಕರ ಹತ್ರ ನಾವು ಪ್ರಾರ್ಥನೆ ರಿಕ್ವೆಸ್ಟ್ ಕೊಡ್ತೇವೆ, ಕೇಳ್ತೇವೆ, ಕಳಿಸ್ತೇವೆ. ನಾವು ಪ್ರತಿದಿನ ದೇ ವಾಕ್ಯಗಳು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ತೇವೆ, ಆದ್ರೆ ದೇವ್ರು ನಮ್ಮ ಜೀವಿತದಲ್ಲಿ ನಮಗೆ ಯಾವುದು ಕೃಪೆ ತೋರಿಸ್ತಾ ಇಲ್ಲ, ನಮಗೆ ಪ್ರಾರ್ಥನೆ ಕೇಳ್ತಾ ಇಲ್ಲ ಅಂತ ಹೇಳಿ ನೀವು ಭಯ ಪಡ್ತಿದ್ರೆ ಪ್ರಿಯರೇ. ಆದ್ರೆ ದೇವರು ಅದ್ಭುತ ಮಾಡುವಂತ ದೇವ್ರು, ನಮಗೆ ವಾಗ್ದಾನ ಮಾಡಿದಂತ ದೇವ್ರು, ವಾಗ್ದಾನ ನೆರವೇರಿಸುವಂತ ದೇವ್ರು ಪ್ರಿಯರೇ. ನೀವು ಯಾವ ವಿಷಯದಲ್ಲಿ ದೇವರಿಗೆ ನೀವು ಕೂಗ್ತಾ ಇದ್ರೋ ದೇವರು ಮುಂಜಾನೆ ಸಮಯ ನಿಮ್ಮ ಕೂಗನ್ನು ನಾನು ನಿಮ್ಮ ಶಬ್ದವನ್ನು ಕೇಳಿ ನಿಮ್ಗೆ ಕೃಪೆ ತೋರಿಸುವೆನು. ಹಾಲೆಲೂಯ. ದೇವರು ನಾವು ಪ್ರತಿಯೊಂದು ಶಬ್ದಗಳು, ಪ್ರತಿಯೊಂದು ನುಡಿಗಳಲ್ಲಿ ಕೂಗುವ ಒಂದೊಂದು ಅಕ್ಷರಗಳಲ್ಲಿ ದೇವರು ನಮ್ಮ ಎಲ್ಲಾ ಶಬ್ದವನ್ನು ಕೇಳಿ ನಮಗೆ ಕೃಪೆ ತೋರಿಸುವಂತ ದೇವರು. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ಪ್ರಾರ್ಥನೆ ಕೇಳುವಂತ ದೇವರು. ಈ ಮುಂಜಾನೆ ಸಮಯದಲ್ಲಿ ನೀವು ಯಾವ ರೀತಿಯಾಗಿ ದೇವರಿಗೆ ಪ್ರಾರ್ಥಿಸ್ತಾ ಇದ್ದೀರ ಪ್ರಿಯರೇ, ನಿಮ್ಮ ಪ್ರಾರ್ಥನೆ, ನಿಮ್ಮ ಶಬ್ದಗಳು ದೇವರು ಕೇಳಿ ನಿಮ್ಗೆ ಕೃಪೆ ತೋರಿಸುವಂತ ದೇವರು ಪ್ರಿಯರೇ. ಆತನು ಕೇಳಿದ ಕೂಡ ನಿಮ್ಗೆ ಸದ್ದುತ್ತನ ದಯ ಪಾಲಿಸುವಂತ ದೇವರು ಪ್ರಿಯರೇ. ಎಷ್ಟು ದಿನಮಾನಗಳಲ್ಲಿ ನಾವು ಅನೇಕ ಪ್ರಾರ್ಥನೆ ಮಾಡಿದ್ವಿ, ಅನೇಕ ಕಣ್ಣೀರಿಟ್ಟು ನಾವು ದೇವ್ರಿಗೆ ಕೂಗಿದ್ದೇವೆ, ಆದ್ರೆ ದೇವ್ರು ನಮ್ಮ ಕೃಪೆ ತೋರಿಸಿಲ್ಲ, ನಮ್ಮ ಪ್ರಾರ್ಥನೆ ಕೇಳಿಲ್ಲ, ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿಲ್ಲ ಅಂತ ಹೇಳಿ ನೀವು ಅದೇ ಚಿಂತೆಯಲ್ಲಿ ಇದ್ದೀರ ಪ್ರಿಯರೇ. ಆದ್ರೆ ಚಿಂತಿಸ್ಬೇಡ ಪ್ರಿಯರೇ, ದೇವರು ವಾಗ್ದಾನ ಮಾಡ್ತಿದ್ರೆ ಕೇಳಿದ ಕೂಡಲೇ ನಿಮ್ಗೆ ಸದ್ದುತ್ತನ ದಯಪಾಲಿಸುವಂತ ದೇವರು. ಹಾಲೆಲೂಯ. ನೀವು ಪ್ರಾರ್ಥನೆ ಮಾಡಿದಾಗೆಲ್ಲ ದೇವರು ನಿಮ್ಮ ಪ್ರಾರ್ಥನೆ ಕೇಳಿ ಆತನು ಕೇಳಿದ ಕೂಡಲೇ ನಿಮಗೆ ಸದ್ದುತ್ತನ ದಯಪಾಲಿಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಪ್ರಿಯರೇ. ನೀವು ನೀವು ಕೂಗುವಂತ ಪ್ರತಿಯೊಂದು ಶಬ್ದಗಳು ದೇವರು ಕೇಳಿ ನಿಮ್ಗೆ ಕೃಪೆ ತೋರಿಸುವಂತ ದೇವರು, ಕೇಳಿದ ಕೂಡ ನಿಮ್ಗೆ ಸದ್ದುತ್ತರ ದಯಪಾಲಿಸುವಂತ ದೇವರು ಪ್ರಿಯರೇ. ನಾವು ನೀವು ದೇವರಿಗೆ ಕೂಗುವಾಗ ಪ್ರಿಯರೇ, ನಾವು ನೀವು ದೇವರಿಗೆ ಮೊರೆಯಿಡುವಾಗ ಪ್ರಿಯರೇ, ನಮ್ಮ ಕೂಗು ನಮ್ಮ ಶಬ್ದವನ್ನು ದೇವರು ಕೇಳಿ ನಮಗೆ ಕೃಪೆ ತೋರಿಸುವಾಗ ಈ ವಾಗ್ದಾನ ಗಟ್ಟಿ ಹಿಡ್ಕೊಳ್ಬೇಕು ಪ್ರಿಯರೇ. ನಾತು ನಮಗೆ ದಯಪಾಲಿಸುವಂತ ದೇವ್ರ ಪ್ರಿಯರೇ, ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯ ನೀವು ಯಾವ್ಯಾವ ಕಷ್ಟದಿಂದ ನೀವು ದೇವರಿಗೆ ಕೂಗ್ತಾ ಇದ್ದೀರೋ, ಯಾವ ನಿಮ್ಮ ಕುಟುಂಬ ಸಮಸ್ಯೆ ಇದ್ದಿರ್ಬೋದು, ಯಾವುದೇ ಒಂದು ಭಯಂಕರ ಪರಿಸ್ಥಿತಿಯಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ದೇವರಿಗೆ ಕೂಗುತ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ನೀವು ಕೂಗುವಾಗ ದೇವರು ನಮ್ಮ ಕೂಗನ್ನು ಕೇಳಿ ನಮಗೆ ಆತ ನಮ್ಮ ಕೃಪೆ ತೋರಿಸಿ ಆತ ನಮಗೆ ದಯ ಪಾಲಿಸುವಂತ ದೇವರು ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ರೀತಿಯಾಗಿ ನಮ್ಮ ನೆರವೇರಿಸಿ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಆತನ ಆಶ್ವಾಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಆತನ ಕಾರ್ಯಗಳು ಮಾಡುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ನೀವಾಗಿರಪ್ಪ ತಂದೆ. ದೇವರೇ, ನೀವು ಕೂಗುವ ಶಬ್ದವನ್ನು ನಾನು ಕೇಳಿ ನಿಮಗೆ ಕೃಪೆ ತೋರಿಸುವಂತ ದೇವರು, ನಾ ನೀವು ಕು- ಕು- ಕೇ- ಕೇಳಿಕೊಳ್ಳೋ ಪ್ರತಿಯೊಂದು ಪ್ರಾರ್ಥನೆಗೆ ನಾನು ಸದುತ್ತರ ದಯಪಾಲಿಸುವಂತ ದೇವರು ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ಕಷ್ಟದಲ್ಲಿ ಕೂಗ್ತಾರೋ, ದುಃಖದಲ್ಲಿ ಕೂಗ್ತಾರೋ, ಯಾವ್ದು ಸಮಸ್ಯೆಯಲ್ಲಿ ಕೂಗ್ತಿದ್ರಪ್ಪ, ಅವ್ರ ಪ್ರಾರ್ಥನೆ ಕೇಳುವಂತ ದೇವ್ರು ನೀವಾಗಿರಿ ತಂದೆ. ಅವ್ರ ಕಣ್ಣೀರೆಲ್ಲ ಒರೆಸುವಂತ ದೇವ್ರು ನೀವಾಗಿರಿ ಪ್ರಭಾ. ಅವರಿಗೆ ಸದುತ್ತರ ದಯಪಾಲಿಸಿಕೊಡ್ರಿ ಪ್ರಭಾ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಎಲ್ಲಾ ರೀತಿಯಾಗಿ ತಂದೆ ಆಶ್ರಯಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.